ಶ್ರೀಗಂಧಕ್ಕಂದ್ರೆ ನೋಡಿ ಸರ್, ಅದಕ್ಕೆ ಒಂದು ಹೆಬ್ಬಳ್ಳಿನ ಪಿಂಡ ಆದಾಗ ಬಡ್ಡಿಗೆ ಹುಳ ಹತ್ತದ ರೀ.
ಹಾಂ ರೀ.
ಅದೊಂದು ನೋಡ್ಬೇಕು ರೀ. ಇನ್ನೊಂದು ಅದು ಬ್ಯಾಸಿಗೆ ಏನದ ಕಂಪಲ್ಸರಿ ನೀರು ಒಂದು 5-6 ವರ್ಷ ನೀರು ಅದು ಸ್ವಲ್ಪ ಮೇಂಟೈನ್ ನೋಡ್ಕೋಬೇಕು.
ಹಾಂ ಹಾಂ.
ಇದಕ್ಕೆ ಇಂಪಾರ್ಟೆಂಟ್ ಅಂದ್ರೆ ತಿಪ್ಪಿ ಗೊಬ್ಬರ ರೀ.
ಹಾಂ ರೀ.
ತಿಪ್ಪಿ ಗೊಬ್ಬರ ನೀರು ಇತ್ತಂದ್ರೆ ಹೇಳ್ರಿ ಬೇಕಾದಂಗೆ ನಾವು ಇಲ್ಲಿ ರೇಷ್ಮೆ ತಪ್ಪಲು ಕುಣಿತಂದ್ರೆ ಅಲ್ಲಿ ಮರಿ ತಾನೇ ಕುಣಿತಾವ್ರಿ ಹುಳ.
ಹಾಂ.
ಅದಷ್ಟೇ ಇಂಪಾರ್ಟೆಂಟ್, ಮತ್ತೇನಿಲ್ಲ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ನಮ್ಮ ಕಲಬುರಗಿ ಜಿಲ್ಲೆಯ ವಿಶೇಷ ಕೃಷಿಕರ ಹತ್ರ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಶ್ರೀಗಂಧನ ಬೆಳೀತಾ ಇದ್ದಾರೆ. ಅದ್ರ ಜೊತೆಗೆ ಕುರಿ, ಕೋಳಿ, ರೇಷ್ಮೆ ಈ ರೀತಿ ಹಲವಾರು ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಏನೇನಿದೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಗಜೇಂದ್ರ ತುಕೋಜಿ ಕಲ್ಲಂಗರ್ಗ.
ಹಾಂ ಸರ್.
ನನ್ನ ಊರು ಕಲ್ಲಂಗರ್ಗ, ಔರಾದ್ ಹುಬ್ಳಿ, ಕಲಬುರಗಿ ಜಿಲ್ಲೆ.
ಹಾಂ ಹಾಂ. ಕಲಬುರಗಿ ಜಿಲ್ಲೆ. ಕಲಬುರಗಿ ಜಿಲ್ಲೆ. ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಅದ್ರಿ ನಿಮ್ಮದು?
ನಾವು ನೀರಾವರಿ ಇಲ್ಲಿ 10 ಎಕರೆ.
ಹಾಂ ಹಾಂ. 10 ಎಕರೆಯಲ್ಲಿ ಏನೇನು ಬೆಳೆಗಳನ್ನ ಬೆಳಿತೀರಿ ಸರ್ ನೀವು?
3 ಎಕರೆಯಲ್ಲಿ ಶ್ರೀಗಂಧ ಅದ ರೀ.
ಹಾಂ ರೀ.
ಉಳಿದಿದ್ದು ಒಂದು 5 ಎಕರೆ ರೇಷ್ಮೆ ರೀ.
ರೇಷ್ಮೆ ರೀ.
ಉಳಿದಿದ್ದು ಗೋಧಿ ಅದು ಮಾಡ್ತೀವಿ.
ಹಾಂ ಹಾಂ ಹಾಂ. ಅದಲ್ಲದೆ ಮತ್ತೆ ಕುರಿ, ಕೋಳಿ ಏನೇನು ಇದಾವೆ ಸರ್?
ಕುರಿ ಕೋಳಿ ಒಂದು 80-80 ಕುರಿ ಅದ ರೀ.
ಹಾಂ ರೀ.
ಒಂದು 25-26 ಇದು ಅದ ರೀ ಕೋಳಿ.
ಕೋಳಿ.
ಹ್ಞೂ
ಹಾಂ. ಒಟ್ಟಿನಲ್ಲಿ ಸಮಗ್ರ ಕೃಷಿನ ಮಾಡ್ತಾ ಇದ್ದೀರಿ ಸರ್.
ಹ್ಞೂ ಹಾಂ ಹಾಂ ಸಮಗ್ರ ಕೃಷಿ.
ಸರ್, ಶ್ರೀಗಂಧ ಎಷ್ಟಿದಾವೆ ಸರ್?
680 ಗಿಡ ಅದಾವೆ ರೀ. 80 ಗಿಡ ಅದಾವೆ ಹ್ಞೂ ರೀ.
680 ಗಿಡ. ಎಷ್ಟು ವರ್ಷ ಆಯ್ತು ಸರ್ ಪ್ಲಾಂಟೇಶನ್ ಮಾಡಿ?
4 ವರ್ಷ ಐತೆ ರೀ.
4 ವರ್ಷ.
ಹ್ಞೂ
ಹೆಂಗೆ ಅನ್ಸೈತೆ ಸರ್ ನಿಮ್ಗೆ ಶ್ರೀಗಂಧದ ಬೆಳೆ?
ಚಲೋ ಅದ ರೀ, ಮಾಡ್ಬೇಕು ರೀ. ಹೋಸ್ಟ್ ಚಂದ ಕೊಡ್ಬೇಕು ರೀ ಅದಕ್ಕೆ ಅಷ್ಟೇ.
ಹಾಂ ಹಾಂ. ಈಗ ಸಾಮಾನ್ಯವಾಗಿ ಶ್ರೀಗಂಧದ ಪ್ಲಾಟ್ನಲ್ಲಿ ಯಾವ ಥರ ಕಾಂಬಿನೇಷನ್ ಮಾಡಿರಿ ಸರ್?
ಈಗ ಸದ್ಯ ಒಂದು 4 ವಾಲ್ ಮಾಡೀವಿ ರೀ ಅದ್ರಾಗ 3 ಎಕರೆದಾಗ.
ಹಾಂ
ಒಂದು ವಾಲ್ ನಿಂಬೆ ಕಾಂಬಿನೇಷನ್ ಅದ ರೀ, ಒಂದು ವಾಲ್ ಜಾಪಳ ಅದ ರೀ, 2 ವಾಲ್ ಜಾಪಳ ಅದ ರೀ, ಒಂದು ವಾಲ್ ಮಾವಿಂದ ಅದ ರೀ.
ಹಾಂ ಹಾಂ ಹಾಂ
ಅದ್ರಾಗ ಕರಿಬೇವು ಕಂಪಲ್ಸರಿ ಇದೆ 4 ಫೀಟಿಗೆ, ನುಗ್ಗಿ ಇದೆ ರೀ 4 ಫೀಟ್.
ಹಾಂ ರೀ. ಯಾವ ಸೈಜಲ್ಲಿ ಕೂರ್ಸಿದ್ರಿ, ಯಾವ ಥರ ಕೂರ್ಸಿದ್ರಿ ಹೇಳ್ರಿ?
ಗಿಡದಿಂದ ಗಿಡಕ್ಕೆ 16 ಫೀಟ್ ಅದ ರೀ.
ಶ್ರೀಗಂಧನ ಶ್ರೀಗಂಧಕ್ಕೆ.
ಶ್ರೀಗಂಧ ಅದ ರೀ.
ಹಾಂ ರೀ. ಸಾಲಿನ ಸಾಲಿಗೆ ರೀ?
ಸಾಲಿನಿಂದ 12 ಅದ ರೀ.
ಹಾಂ. ಅದ್ರ ನಡುವೆ ಮತ್ತೆ ಯಾವ ಥರ ಮಾಡಿರಿ ಸರ್?
ಮೊದಲ ಒಳಗೆ ಇಂಟರ್ ಕ್ರಾಪ್ ಮಾಡ್ಕೊಂಡಿದ್ದೀವಿ, ಈಗ 2 ವರ್ಷ ಆಯ್ತು ಬಿಟ್ಟಿವಿ ರೀ ಇದಕ್ಕೆ.
ಹಾಂ ಹಾಂ ಹಾಂ.
ಗಿಡ ದೊಡ್ಡೋಗೋಣ.
ಹಾಂ ಸರ್. ಈಗ 16 ಫೀಟ್ ಒಳಗೆ ಇದು ನಿಂಬೆ ಯಾವ ಥರ ಕಾಂಬಿನೇಷನ್ ಮಾಡಿರಿ ಸರ್?
ನಿಂಬಿನೂ ಸೇಮೆ ಬರ್ತದೆ, 16 ಬರ್ತದೆ ರೀ.
ಹಾಂ ಹಾಂ.
12 16 ಆಗ್ತದೆ ರೀ ಸೇಮೆ ರೀ ಎಲ್ಲ.
ಹಾಂ ರೀ. ಹಾಂ ಹಾಂ.
ಈ ನುಗ್ಗಿನೂ 16 ಆಗ್ತದೆ ರೀ, 12 16.
ಹಾಂ
ಕರಿಬೇವನು 12 16 ಸೇಮೆ ಆಗ್ತದೆ ಎಲ್ಲ.
ಹಾಂ ಹಾಂ ಹಾಂ. ಈಗ ಇದಕ್ಕೆಲ್ಲ ನಿರ್ವಹಣೆ ಯಾವ ಥರ ಸರ್ ಶ್ರೀಗಂಧಕ್ಕೆ?
ಈಗ ಡ್ರಿಪ್ ಕುಡ್ಲಿಕತ್ತೀವಿ ರೀ ಮೊದಲು ನೋಡೋದು.
ಹ್ಞೂ
ಈಗ ಬ್ಯಾಸಿಗೆ ಅದು ಏನಪ್ಪ ಒಂದೊಂದು ಸಲ ಕುಲ್ಲ ನೀರು ಹಾಕ್ತೀವಿ ರೀ ನಿಂಬಿಗೆ.
ಹ್ಞೂ ಹ್ಞೂ. ಆಯ್ ನೀರು ಕೊಡ್ತೇವೆ.
ಹ್ಞೂ, ನಿಂಬಿಗೆ ಮಾವಿಗೆ ಉಳಿದ ಟೈಮಿಗೆ ಡ್ರಿಪ್ ಅದ ರೀ.
ಹ್ಞೂ ಹ್ಞೂ. ಇದು ಮುಖ್ಯವಾಗಿ ಶ್ರೀಗಂಧದಲ್ಲಿ ಏನು ಗಮನ ಕೊಡ್ಬೇಕು ಸರ್?
ಶ್ರೀಗಂಧಕ್ಕಂದ್ರೆ ನೋಡಿ ಸರ್, ಅದಕ್ಕೆ ಒಂದು ಹೆಬ್ಬಳ್ಳಿನ ಪಿಂಡ ಆದಾಗ ಬಡ್ಡಿಗೆ ಹುಳ ಹತ್ತದ ರೀ.
ಹಾಂ ರೀ.
ಅದೊಂದು ನೋಡ್ಬೇಕು ರೀ. ಇನ್ನೊಂದು ಅದು ಬ್ಯಾಸಿಗೆ ಏನದ ಕಂಪಲ್ಸರಿ ನೀರು ಒಂದು 5-6 ವರ್ಷ ನೀರು ಅದು ಸ್ವಲ್ಪ ಮೇಂಟೈನ್ ನೋಡ್ಕೋಬೇಕು.
ಹಾಂ ಹಾಂ ಹಾಂ.
ಅದಷ್ಟೇ, ಮತ್ತೇನಿಲ್ಲ.
ಇಷ್ಟು ಏನು?
ಇನ್ನೊಂದು ಹೋಸ್ಟ್ ಚಲೋ ಹೋಸ್ಟ್ ಕೊಡ್ಬೇಕು ರೀ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಈಗ ಸಾಮಾನ್ಯವಾಗಿ ನಾನು ನೋಡ್ದಂಗೆ ಕೆಲವೊಬ್ರು ಕರಿಬೇವು ಹಾಕ್ತಾರೆ ರೀ, ಕೆಲವೊಬ್ರು ಹಣ್ಣಿನ ಗಿಡಗಳನ್ನ ಹಾಕ್ತಾರೆ, ಕೆಲವೊಬ್ರು ನಿಂಬೆನ ಹಾಕ್ತಾರೆ.
ಕರಿಬೇವು ಚಲೋ ಅದ ರೀ. ಹ್ಞೂ
ಆದ್ರೆ ಕರೆಕ್ಟಾಗಿ ಯಾವುದು ಹೋಸ್ಟ್ ಕೊಟ್ಟರೆ ಶ್ರೀಗಂಧಕ್ಕೆ ಒಳ್ಳೇದು ಸರ್?
ಇವೆಲ್ಲ ತಾತ್ಪೂರ್ತಿಕ ರೀ. ಕರೆಕ್ಟಾಗಿ ಅಂದ್ರೆ ಎರಡೇ ಬೇವಿನ ಗಿಡ ರೀ, ನಮ್ಮ ಜವಾರಿ ಬೇವಿನ ಗಿಡ.
ಹಾಂ ರೀ. ಹಾಂ,
ಇನ್ನೊಂದು ಅದು ಸರು ಗಿಡ ಅಂತ ಬರ್ತಲ್ಲ ಅದು.
ಸರ್ವೆ ಗಿಡ. ಹಾಂ, ಗಾಳಿ ಮರ.
ಹಾಂ, ಅದು ಒಂದು ಕರೆಕ್ಟ್. ಹಾಂ ರೀ, ಅದು ಇದ್ದ ಅದು ಎಲ್ಲಿ ಅದ ಅಲ್ಲಿ ನಾವು ಈಗ ನಂಬಲ್ಲಿ ಅದ ರೀ ಹೇಳ್ರಿ, ಅದು ಎಲ್ಲದ ಅಲ್ಲಿ ಹೆಲ್ದಿ ಬಂದ ಬಂತ.
ಹ್ಞೂ ಹ್ಞೂ ಹ್ಞೂ. ಏನು ಕಾರಣ ಏನು ಸರ್?
ಹ್ಞೂ ಏನದ ಅದಕ್ಕೆ ನನಗೂ ಐಡಿಯಾ ಅಷ್ಟು ಐಡಿಯಾ ಇಲ್ಲ ಆಗ.
ಹಾಂ ಹಾಂ.
ಹ್ಞೂ ಹ್ಞೂ ಹಾಂ ನಿಂಬೆ ಗಿಡ ಇದ್ದಲ್ಲಿ ಕೆಲವೊಂದು ಸಲ ಹೋಗ್ತದೆ ರೀ ಅದು.
ಒಟ್ಟಿನಲ್ಲಿ ಬೇವಿನ ಗಿಡ ಸರ್ವೆ ಗಿಡ ಇದ್ರೆ ಹ್ಞೂ
ಅದ್ರ ಶಕ್ತಿ ಹೆಂಗೆ ಹೆಚ್ಚಿಗೆ ಆತಲ್ಲ ರೀ, ಇದು ಆಟೋಮೆಟಿಕ್ ಸಾಯ್ತದೆ ರೀ.
ನಿಂಬೆ ರೀ. ಹ್ಞೂ ಹ್ಞೂ ಹ್ಞೂ. ಅಂದರೆ ನಿಂಬೆ ಹಾಕೋದನ್ನು ಒಳ್ಳೇದು ಅಂತಾರೆ ಸರ್.
ಹ್ಞೂ ಹಾಂ, ನಿಂಬೆ ಹಾಕೋದು ಈಗ ತಾತ್ಪೂರ್ತಿಕ ಚಲೋ ಅದ ರೀ. ಮುಂದೆ ದೊಡ್ಡ ಗಿಡ ಶ್ರೀಗಂಧ ದೊಡ್ಡದಾದಾಗ ಅದು ಹೋಗುತ್ತೆ ರೀ.
ನಿಂಬೆ ಹೋಗ್ತದೆ. ಹ್ಞೂ ಹ್ಞೂ ಹ್ಞೂ. ಈ ರೀತಿ ಒಟ್ಟಿನಲ್ಲಿ ಕಾಂಬಿನೇಷನ್ ಮಾಡಿ ಬೆಳಿತಾ ಇದ್ರಿ ಸರ್.
ಹ್ಞೂ ಹಾಂ ರೀ.
ಈಗ ನಿಂಬೆಯಿಂದ ಮಾವಿನಿಂದ ಆದಾಯ ಸ್ಟಾರ್ಟ್ ಅದೇನು ಸರ್?
ಇನ್ನೇ ಇಲ್ಲ ಸರ್, ಈಗ ಚಾಲು ಆಗ್ಯದ ರೀ ಹೂವು ಇದೇ ವರ್ಷ, ಇನ್ನು ನೋಡ್ಬೇಕು ರೀ.
ಹಾಂ ಹಾಂ. ಜೊತೆಗೆ ಇದನ್ನ ಹಾಕಿರಿ ಸರ್, ನುಗ್ಗೆನ ಹಾಕಿರಿ.
ನುಗ್ಗಿ ಮೊದಲು ಇದು ಒಂದು ಎರಡು ಪ್ಲಾಟ್ ವಾಲ್ ಏನಿತ್ತು ಸರ್, ಜವಾರಿ ಹಾಕಿದ್ದೀರ.
ಹಾಂ ರೀ.
ಇದು ಕಟ್ ಮಾಡ್ಕೇಸಿ ಮೇವು ಏನು ಮಾಡಿದ್ವಿ, ಕುರಿಗೆ ಹಾಕಿದ್ದೀವಿ.
ಹಾಂ ಹಾಂ ಹಾಂ.
ಅಂದ್ರೆ ಇದಕ್ಕೆ ಹೋಸ್ಟ್ ಕೊಟ್ಟು ಇದ್ದಂಗೆ ಆಯಿತು, ನಮ್ಮ ಕುರಿ ಮೇವು ಆದಾಗ ಆಯ್ತು. ಹಾಂ ರೀ.
ಮೇವನ ಆಯಿತು, ಎರಡು ಥರ ಅನುಕೂಲ.
ಈ ಕಾಯಿ ಸಲ್ಯಾಕ ಏನು ಬಿಡಲ್ಲ ಹೊಟ್ಟಿರಿ
ಹ್ಞೂ ಹ್ಞೂ ಹ್ಞೂ.
ಮೇವಿನ ಸಲಕ್ಕೆ
ಒಟ್ಟಿನಲ್ಲಿ ಶ್ರೀಗಂಧ ಬೆಳೆಯೋದ್ರಿಂದ ಅನುಕೂಲ ಆದ್ರಿ.
ಹಂಗೆ.
ಸರ್, ರೇಷ್ಮೆ ಕೃಷಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಒಂದು 10-11 ವರ್ಷ ಐತ್ರಿ. ಹ್ಞೂ ಹ್ಞೂ ರೀ.
10-11 ವರ್ಷದಿಂದ. ಹ್ಞೂ ಹ್ಞೂ. ಎಷ್ಟು ಎಕರೆಯಲ್ಲಿ ಹಿಪ್ಪನೇರಳೆ ಬೆಳೆದ್ರಿ ಸರ್?
ಈಗ ಸದ್ಯ ಇದ್ದಿದ್ದು ಒಂದು 5 ಎಕರೆ ಅದ ರೀ.
5 ಎಕರೆ.
ಹಾಂ, ಮೊದಲು 8 ಎಕರೆ ಇತ್ತು ರೀ, ತೆಗ್ದೀವಿ.
ಯಾವ್ಯಾವ ಪದ್ಧತಿಲಿ ಬೆಳೆದ್ರಿ ಸರ್ ಇದನ್ನು?
4x4ದಾಗ ಮಾಡಿದ್ದೆ ರೀ, 3x3 ಮಾಡೀನಿ ರೀ, 4-3 ಮಾಡೀನಿ ರೀ.
ಹಾಂ ರೀ.
ಹಿಂಗೆ
ಹ್ಞೂ ಹ್ಞೂ. ಯಾವ ಸರ್ ಅನಿಸ್ತದ ರೀ?
4x4 correct ಅದ ರೀ.
4 4 ಕರೆಕ್ಟ್ ಅದ ರೀ.
ಹ್ಞೂ ರೀ.
ಓಡಾಡೋಕೆ ಅನುಕೂಲ ಆಗ್ತದೆ ರೀ.
ಓಡಾಡತ್ರಿ, ಗಾಳಿ ಬಿಸಿಲು ಸಿಗ್ತದೆ ರೀ, ಎರಡೂ ಕಡೆ ಗಳೆ ನೆಗಲು ಹಿಡಿತಾವೆ ರೀ, ಗಾಳಿ ಫ್ರೀ ಇರ್ತದೆ.
ಹಾಂ ರೀ. ಹ್ಞೂ ಹ್ಞೂ. ಸರ್, ಎಷ್ಟು ಒಂದು ವರ್ಷದಾಗ ಎಷ್ಟು ಬ್ಯಾಚ್ ಮಾಡ್ತೀರಿ ಸರ್?
ನಾವು ನೋಡಿರಿ ಕನಿಷ್ಠ ಒಂದು 6 ಮಾಡ್ಬೇಕು ರೀ. ಆ ಒಂದೊಂದು ಸಲ ನಮ್ಗೆ ಬ್ಯಾಸಿಗೆ ಬಿಸಿಲು ಹೆಚ್ಚಾಗೋದ್ರಿಂದ 5 ಕಂಪಲ್ಸರಿ ಮಾಡ್ತೇವೆ ರೀ.
5 ಬ್ಯಾಚ್ ಮಾಡ್ತೀರಿ.
ಹ್ಞೂ ಹ್ಞೂ ರೀ.
ಯಾವ ಥರ ಅನುಕೂಲ ಆಗ್ಯದ ರೇಷ್ಮೆಯಿಂದ ನಿಮ್ಗೆ?
ರೇಷ್ಮೆ ಸರ್ ನೀರಾವರಿ ಇದ್ದಾಗ ಏನಾಗ್ಯದ ರೀ, ನೀರು ಕಡಿಮೆ ಆದ ಹಿಡಿದು ಇದು ಒಂದು ರೀತಿ ಬ್ಯಾಸಿಗೆ ನೀರು ಆಗಿದ್ದಕ್ಕೆ ಅದೊಂದು ಬೆಳೆ ಅಷ್ಟೇ ನುಕ್ಸಾನ ಆಗ್ತದೆ ರೀ.
ಹಾಂ ರೀ.
ಮತ್ತು ನೆಕ್ಸ್ಟ್ ಬೆಳೆ ನಾವು ಮತ್ತು ಇಂಪ್ರೂವ್ ಆಗ್ಬೋದು ರೀ.
ಹ್ಞೂ ಹ್ಞೂ ಹ್ಞೂ.
ಈಗ ಬೇರೆ ಬೇರೆ ಬೆಳೆ ಮಾಡ್ರದಾಗ ಏನಾಗ್ತದೆ, ನೀರು ಹೋದ್ರೆ ಪೂರ್ತಿ ಬೆಳೆನೇ ಹೋಗ್ತದೆ ಅದು.
ಹೌದು ರೀ.
ಇದೇ ಚಲೋ ಅದ ರೀ ಇದು.
ರೇಷ್ಮೆ ಚಲೋ ಅನ್ಸದ ರೀ.
ಹ್ಞೂ ಹಾಂ, ಚಲೋ ಅದ.
ಹ್ಞೂ ಹ್ಞೂ. ಮತ್ತು ಇವು ಸೊಪ್ಪು ಕುರಿಗಳಿಗೂ ಅನುಕೂಲ ಆಗ್ತದೆ ರೀ.
ಹಾಂ, ಕುರಿಗೆ ಮಾಡ್ತೇವೆ ರೀ ನಾವು.
ಹ್ಞೂ ಹ್ಞೂ. ಸರ್, ರೇಷ್ಮೆ ನಿರ್ವಹಣೆ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್. ಯಾವ ಥರ ನಿರ್ವಹಣೆ ಮಾಡಿದರೆ ಒಳ್ಳೆಯದು?
ಇದಕ್ಕೆ ಇಂಪಾರ್ಟೆಂಟ್ ಅಂದ್ರೆ ತಿಪ್ಪಿ ಗೊಬ್ಬರ ರೀ.
ಹ್ಞೂ ರೀ.
ತಿಪ್ಪಿ ಗೊಬ್ಬರ ನೀರು ಇತ್ತಂದ್ರೆ ಹೇಳ್ರಿ ಬೇಕಾದಂಗೆ ನಾವು ಇಲ್ಲಿ ರೇಷ್ಮೆ ತಪ್ಪಲು ಕುಣಿತಂದ್ರೆ ಅಲ್ಲಿ ಮರಿ ತಾನೇ ಕುಣಿತಾವೆ ರೀ ಹುಳ.
ಹಾಂ,
ಅದಷ್ಟೇ ಇಂಪಾರ್ಟೆಂಟ್. ಮತ್ತೇನು ನಾವು ಹ್ಯಾಂಗೆ ಸೊಪ್ಪು ಚಲೋ ತರ್ತೇವಲ್ಲ ರೀ, ಅಟು ನಾವು ಸಕ್ಸಸ್ ಆದಂಗೆ ರೀ.
ಅದಂಗೆ ಮೇನ್ ಇರೋದೇ ಸೊಪ್ಪಿನಿಂದ.
ಹಾಂ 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 ಸೊಪ್ಪಿನಿಂದ.
ಹ್ಞೂ. ರೇಷ್ಮೆ ಮನೆಯಲ್ಲಿ ಏನೇನು ಜಾಗ್ರತೆಗಳು ತಗೋಬೇಕು ಸರ್?
ಅಲ್ಲಿ ಕ್ಲೀನ್ ಮೇಂಟೆನೆನ್ಸ್ ಮಾಡ್ಬೇಕು ರೀ. ಮೊದಲೇ ಶೆಡ್ ಕ್ಲೀನ್ ತೊಳಿಬೇಕು 2-3 ಸಲ.
ಹ್ಞೂ
ಅಲ್ಲಿ ಯಾವುದೇ ರೋಗ ರುಜಿ ಇಲ್ದಂಗೆ ಅದು ಮಾಡಿದೆ ಅದು ಕೆಲಸ ಮುಗೀತು ರೀ.
ಹ್ಞೂ ಹ್ಞೂ.
ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ.
ಹಾಂ ಹಾಂ. ಒಟ್ಟಿನಲ್ಲಿ ರೇಷ್ಮೆಯಿಂದನೂ ಒಳ್ಳೆ ಆದಾಯ ಆದ್ರಿ ನಿಮ್ಗೆ.
ಹ್ಞೂ ರೀ. ಹಾಂ, ಒಳ್ಳೆ ಅದಾವೆ.
ಓಕೆ. ಕುರಿ ಸಲಾಗಿ ಏನೇನು ವ್ಯವಸ್ಥೆ ಮಾಡ್ಕೊಂಡ್ರಿ?
ಬೇಲಿ ಮೆಂತಿ ಇದೆ ಸರ್, ಸರ್ಕಾರಿ ಹುಲ್ಲು ಅದ ರೀ, ಎರಡು ನಮೂನಿ.
ಹಾಂ, ನೇಪಿಯರ್ ರೀ.
ಹಾಂ, ನೇಪಿಯರ್ ಅದ ರೀ.
ಹ್ಞೂ
ಚೊಗಚಿ ಇತ್ತು, ಈಗ ಹೋಗ್ಯದ ರೀ.
ಹ್ಞೂ ಹ್ಞೂ.
ಇನ್ನು ಮತ್ತು ರೇಷ್ಮೆ ತಪ್ಪಲು ಹಾಕ್ತೇವೆ ರೀ, ನುಗ್ಗಿ, ತೊಗರಿ ಹೊಟ್ಟು.
ಅದನ್ನು ಹಾಕ್ತೀರಿ. ಇದು ಯಾವ ಥರ ಸರ್ ಕುರಿಗಳಿಗೆ?
ಇದು ಮರಿ ಹೆಚ್ಚಿಗೆ ತಿಂತದೆ ರೀ ಸರ್.
ಹಾಂ ರೀ.
ಏನು ಹಾಲು ಕುಡಿಯೋ ಮರಿಗೆ ಭಾಳ ಚಂದ ರೀ ಇದು.
ಹ್ಞೂ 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 ಹ್ಞೂ
ಸರ್ಕಾರಿ ಹುಲ್ಲು ಅದ ರೀ, ಡಿಪೋ ನೇಪಿಯರ. ಈಗ ಶೇಂಗಾ ಹೊಟ್ಟು ರೀ, ತೊಗರಿ ಹೊಟ್ಟು, ಉದ್ದಿನ ಹೊಟ್ಟು ಎಲ್ಲ ಹಾಕ್ತೇವೆ ರೀ.
ಹಾಂ ರೀ. ಹ್ಞೂ ಹ್ಞೂ. ಕುರಿಲಿಂದ ನಿಮ್ಗೆ ಯಾವ ಥರ ಆದಾಯ ಸರ್?
ಕುರಿ ನೋಡಿ ಸರ, ಮೇಂಟೆನೆನ್ಸ್ ಕಡಿಮೆ ಅದ ರೀ ಅದಕ್ಕೆ.
ಹಾಂ ರೀ.
ಕೆಲವೊಂದು ಅಷ್ಟೇ ಅವಕ್ಕೆ ಮಳೆಗಾಲದಾಗ ಚಳಿಗಾಲದಾಗ ಜರ ಚಾಕ್ ಮಾಡಿದ್ರೆ ಈ ದನಗಳ್ಕಿಂತ ಚಲೋ ಅದ ರೀ. ಅದ್ರ ಖರ್ಚು ಹೆಚ್ಚದ ರೀ, ಇದು ಖರ್ಚಿಲ್ಲ, ಕಡಿಮೆ ಅದ ರೀ.
ಹಾಂ ಹಾಂ. ದನಕ್ಕೆ ಮೇವು ಜಾಸ್ತಿ ಬೇಕು ರೀ ಕುರಿಗಾದ್ರೆ ಮೇವು.
ಹಾಂ ಹಾಂ ರೀ. ಅದಕ್ಕೆ ಮೇಂಟೈನ್ ಏನದ ರೀ, ಇದಕ್ಕೆ ಮೇಂಟೈನ್ ಕಮ್ಮಿ ಅದ ರೀ.
ಹಾಂ ಹಾಂ ಹಾಂ. ಈಗ ಅದನ್ನ ಮಾರಾಟ ಯಾವ ಥರ ಮಾಡ್ತೀರಿ ಸರ್ ಕುರಿನ?
ಮಾರಾಟ ಬಜಾರ್ಗೆ ಹೋಯ್ತೀವಿ ರೀ, ಇಲ್ಲಿ ಬರ್ತಾರೆ ರೀ.
ಹ್ಞೂ ಹ್ಞೂ
ನಮ್ಗೆ ಯಾವಾಗ ಜರೂರತ್ ಇರ್ತದೆ ಅವಾಗ ಹೋಯ್ತೇವನ್ ರೀ.
ಹ್ಞೂ ಹ್ಞೂ ಹ್ಞೂ. ಸ್ಟಾರ್ಟಿಂಗ್ ಎಷ್ಟಿದ್ದವು ರೀ, ಈಗ ಎಷ್ಟಾಗ್ಯಾವ ರೀ?
ಸ್ಟಾರ್ಟಿಂಗ್ ಒಂದು 20 ಇದ್ದು ರೀ, ಈಗ ಒಂದು 80ರ ಸನಿ ಬಂದವು ರೀ.
80ರ ಸನಿಪ ಬಂದವೆ ರೀ.
ಹ್ಞೂ ರೀ.
ಅಂದ್ರೆ ಎಲ್ಲನೂ ಕಟ್ಟೆ ಮೇಯ್ಸ್ತೀರಿ ಮತ್ತು ಹೊರಗಡೆ ಬಿಡ್ತೀರಿ?
ಇಲ್ಲ, ಹೊರಗಡೆ ಬಿಡ್ತೇವೆ ರೀ, ಹೊರಗಡೆ ಬಿಡ್ತೇವೆ ರೀ ಹಂಗೆ.
ಹಾಂ ಹಾಂ ಹಾಂ. ಬೆಳಗ್ಗೆ ಸಾಯಂಕಾಲ ಈ ಮೇವು ಹಾಕ್ತೀರಿ?
ಹಾಂ ಹಾಂ ರೀ, ಅಷ್ಟೇ.
ಹ್ಞೂ ಹ್ಞೂ. ಒಟ್ಟಿನಲ್ಲಿ ಕುರಿಯಿಂದನೂ ಆದಾಯ ಹೊಂಟದ ರೀ.
ಹ್ಞೂ ಹಾಂ, ಅಲ್ಲ ಸರ್, ಗೊಬ್ಬರನೂ ಬೇಕಲ್ಲ ರೀ ನಮಗೆ.
ಹ್ಞೂ ರೀ. ಸರ್, ನಿಮ್ಮ 10 ಎಕರೆ ಹೊಲಕ್ಕೆ ಗೊಬ್ಬರ ನಿರ್ವಹಣೆ ಯಾವ ಥರ ಮಾಡ್ತೀರಿ ಸರ್?
ಎತ್ತುಗಳು ಅವ ರೀ, ಆಕಳುಗಳು ಅದಾವೆ ರೀ, ಕುರಿ ಅದಾವೆ ರೀ, ಇವೆಲ್ಲ ತಿಪ್ಪಿ ಗೊಬ್ಬರ ಹಾಕ್ತೇವೆ ರೀ.
ಹಾಂ ರೀ. ಹಾಂ
ಏನೋ ಅಚಾನಕ್ ಅಂಕರೆ ಸರ್ಕಾರಿ ಗೊಬ್ಬರ ಕೊಡ್ತೇವೆ ರೀ.
ಹಾಂ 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 ಹಾಂ.
ಸರ್ಕಾರ ಗೊಬ್ಬರ ಕಡಿಮೆ ರೀ. ಇದ್ರ ಮೇಲೆ ನಡ್ದ ನೋಡಿರಿ.
ಇಲ್ಲಿ ಗೋಬರ್ ಗ್ಯಾಸ್ ಮಾಡಿರೇನು ಸರ್?
ಸ್ಲರಿ ಬರ್ತದೆ ಇದ್ರದ್ದು ರೀ, ಗೋಬರ್ ಗ್ಯಾಸ್ ಸ್ಲರಿ ಬರ್ತದೆ ರೀ.
ಹಾಂ
ಇದೇ ತಿಪ್ಪಿಗೆ ಕುಲ್ಲ ಹೊಡೆದು ಕೇಸಿ ಅದು ಚಲೋ ಮಾಡಿ ಗೊಬ್ಬರ ಮಾಡ್ತೇವೆ ರೀ.
ಹಾಂ ಹಾಂ. ಈ ಸ್ಲರಿನ ತಿಪ್ಪಿಗೆ ಹಾಕಿ ಕಾಂಪೋಸ್ಟ್ ಮಾಡ್ತೀರಿ ರೀ.
ಹಾಂ ರೀ, ಹಾಂ ರೀ.
ಹಾಂ ಹಾಂ.
ಹ್ಞೂ ಹಾಂ, ಅನುಕೂಲ ಆಗ್ಯದ ಸರ್.
ಇದ್ರಲಿಂದ ಅಡುಗೆಗೆ ಅನುಕೂಲ ಆಗ್ಯದ ರೀ.
ಈಗ ನಾವು ಇದ್ರ ಮೇಲೆ ನಡೋದ್ರಿ, ಯಾವ ಗ್ಯಾಸ್ ಇಲ್ಲ, ಏನೂ ಇಲ್ಲ ರೀ.
ಹಾಂ ಹಾಂ ಹಾಂ.
ಹಾಂ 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 ರೀ.
ಈ ಗೋಬರ್ ಗ್ಯಾಸ್ ಒಂದಿದ್ರೆ ಸಾಕು, ಆರಾಮಾಗಿ ಅಡುಗೆನೂ ನಡೀತದೆ ರೀ.
ಈಗ ನಮ್ಮ ಫ್ರೀ ಅಲ್ರಿ ಇದು ನಮ್ಮ.
ಹಾಂ ರೀ. ನಮ್ಮ ತೋಟಕ್ಕೆ ಸ್ಲರಿನೂ ಸಿಗ್ತದೆ ರೀ.
ಹಾಂ ಹಾಂ ಹಾಂ, ಸ್ಲರಿ ಆಯ್ತು ರೀ. ನಮ್ಮ ದನಗಳ ಕರುಗಳದ್ದು ಹೆಂಡಿ ಮೇಲೆ ನಡ್ದ ರೀ.
ಹಾಂ ಹಾಂ ಹಾಂ.
ಹಾಂ ರೀ.
ಸರ್, ಒಟ್ಟಿನಲ್ಲಿ ಕುರಿ ಕೋಳಿ ಎಲ್ಲನೂ ನಿರ್ವಹಣೆ ಮಾಡ್ಕೊಂಡು ಹೊಂಟೀರಿ.
ಹ್ಞೂ ಹಾಂ, ಎಲ್ಲ ಎಲ್ಲ ಈಗ ಹೊಲ್ದಾಗ ಇರ್ಬೇಕಾದ್ರೆ ಇವೆಲ್ಲ ಜೊತೆಗಿದ್ದರೆ ಒಂದು ಜರ ಕರೆಕ್ಟ್ ರೀ.
ಹಾಂ ಹಾಂ. ಸರ್, ಯಾವುದೇ ಕೃಷಿ ಮಾಡ್ಬೇಕಂದ್ರೂ ರೈತ ಎಷ್ಟು ಶಾಣೆ ಇದ್ರೂ ವಿಜ್ಞಾನಿಗಳ ಸಹಕಾರನೂ ಬೇಕಾಗ್ತದ.
ಹ್ಞೂ ಹಾಂ, ಬೇಕು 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 ಬೇಕು.
ನಿಮ್ಗೆ ಯಾವ ಥರ ಸಿಕ್ಕದ ಸರ್?
ಅದರಿಂದ ನಮಗೆ ನೋಡಿ ಸರ್, ರಾಜು ತೆಗ್ಗೇಳಿ ಅವ್ರು ಹಾಗೆ ಏನರೇ ತಪ್ಪು ತಡಿ ಆದಾಗ ಕೇಳ್ತೇವೆ ರೀ, ಸಲಹೆ ಕೊಡ್ತಾರೆ ರೀ.
ಹಾಂ ರೀ.
ಹಾಗೆ ಅವ್ರ ಮೇಲೆ ನಾವು ಇದು ಮಾಡ್ತೇವೆ ರೀ ಹಾಗೆ ಒಳಗೆ.
ಹ್ಞೂ ಹ್ಞೂ.
ಹಾಂ ಹಾಂ, ಆಗ್ಯದ ಆಗ್ಯದ ಆಗ್ಯದ.
ಒಟ್ಟಿನಲ್ಲಿ ಅನುಕೂಲ ಆಗ್ಯದ ಕೃಷಿ ವಿಜ್ಞಾನ ಕೇಂದ್ರದಿಂದ. ಓಕೆ ಸರ್.
ಏನಿದ್ರು ಹಂಗೆ ವಿಸಿಟ್ ಕೊಡ್ತಾರೆ ರೀ ನಮ್ಗೆ. ಹಂಗೆ ತೋಲ್ ಪ್ರಾಬ್ಲಮ್ ಆದಾಗ ಬರ್ತಾರೆ, ಬರ್ತಾರೆ.
ಹಾಂ ಹಾಂ. ತುಂಬ ತುಂಬ ಧನ್ಯವಾದಗಳು ಸರ್.
ಹಾಂ, ನಮಸ್ಕಾರ ನಮಸ್ಕಾರ.
ನೋಡಿದ್ರಲ್ಲ ರೈತ ಬಾಂಧವರೇ, ಸರ್ ಅವರು ಕುರಿ ಕೋಳಿ ಹಸುಗಳನ್ನು ಸಾಕ್ಕೊಂಡು ವಿಶೇಷವಾಗಿ ಇಲ್ಲಿ ರೇಷ್ಮೆಯನ್ನು ಬೆಳೆದಿದ್ದಾರೆ. ಜೊತೆಗೆ ಇನ್ನೊಂದು ಪ್ಲಾಟಲ್ಲಿ ಶ್ರೀಗಂಧ ಬೆಳ್ಕೊಂಡು ಅದ್ರ ಮಧ್ಯೆ ಹಲವಾರು ಗಿಡಗಳನ್ನು ಕಾಂಬಿನೇಷನ್ ಮಾಡಿದ್ದಾರೆ. ಈ ರೀತಿಯಾಗಿ ಒಂದು ಉತ್ತಮ ಕೃಷಿಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಭಾಗದಲ್ಲಿ ನೋಡ್ಬೋದು ಬಿಸಿಲು ಯಾವ ಥರ ಇದೆ, ನೀರಿಂದು ತುಂಬ ಸಮಸ್ಯೆ ಇದ್ದರೂ ಕೂಡ ಅದರಲ್ಲೇ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾರೆ. ಇಂಥವ್ರಿಗೆ ಸಫಿಷಿಯೆಂಟಾಗಿ ನೀರು ಸಿಕ್ಕರೆ ಕೈ ಹಿಡಿಯೋಕ್ಕೆ ಆಗಲ್ಲ. ಛಲ ಬಿಡದೆ ಮಾಡ್ತಾ ಇದ್ದಾರೆ. ಶ್ರೀಗಂಧದ ಗಿಡಗಳು ಮಧ್ಯೆ ಮಧ್ಯೆ ನೀರಿನ ಅಭಾವದಿಂದ ಗಿಡಗಳು ಸಾಯ್ತಾ ಇದ್ದಾವೆ. ಆದರೂ ಕೂಡ ಮತ್ತೆ ಶ್ರೀಗಂಧನೇ ತಂದು ಹಾಕ್ತಾ ಇದ್ದಾರೆ. ಇವರ ಕೃಷಿ ಉತ್ಸಾಹಕ್ಕೆ ತುಂಬ ಖುಷಿ ಆಗ್ತದೆ. ಇಂಥ ವಿಶೇಷ ಕೃಷಿಕರನ್ನು ಭೇಟಿಯಾಗಿದ್ದು ತುಂಬ ಸಂತೋಷ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ ರಂಗು ಕಸ್ತೂರಿ.
ಇಂಥ ವಿಶೇಷ ಕೃಷಿಕರ ಕೃಷಿ ಮಾಹಿತಿ ಎಲ್ರಿಗೂ ಅನುಕೂಲ ಆಗಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.